ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು, ಒಬಿಸಿ ಮತ್ತು ರಾಜ್ಯ ಕಾರ್ಯದರ್ಶಿಗಳು ಲಚ್ಚಪ್ಪ ಜಮಾದಾರ್ ಅವರ ಹೆಸರು ಕೆಡಬೇಕು ಎಂಬ ಉದ್ದೇಶದಿಂದ ಹೇಳಿಕೆ ನೀಡುತ್ತಿರುವುದು ಖಂಡನೀಯವಾಗಿದೆ ಎಂದು ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ಮುಖಂಡ ರಾಮಲಿಂಗ ನಾಟಿಕರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಕ್ಟೋಬರ್ ಇಪ್ಪತ್ತೆಂಟರಂದು ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಅಧ್ಯಕ್ಷರು, ಒಬಿಸಿ ಮತ್ತು ರಾಜ್ಯ ಕಾರ್ಯದರ್ಶಿಗಳು ಬಿಜೆಪಿ ಮತ್ತು ಆರ್ಎಸ್ಎಸ್ನವರಿಗೆ ಖುಷಿಪಡಿಸಲು ಇವರು ಪತ್ರಿಕಾಗೋಷ್ಠಿ ಮಾಡಿ ಹುಟ್ಟು ಹೋರಾಟಗಾರರು ವಿಠಲ್ ಹೇರೂರವರ ಪಕ್ಕ ಅಭಿಮಾನಿಯಾದ ಲಚ್ಚಪ್ಪ ಜಮಾದಾರ್ ಅವರ ಹೆಸರನ್ನ ಕೆಡಿಸಬೇಕು ಎಂಬ ಹೊಟ್ಟೆಕಿಚ್ಚಿನಿಂದ ಬಿಜೆಪಿ ಪ್ರೇರಣೆಯಿಂದ ಇಲ್ಲ ಸಲ್ಲದ ಆರೋಪ ಮಾಡಿರುವುದು ನಮ್ಮ ಹೋರಾಟ ಸಮಿತಿಯು ಉಗ್ರವಾಗಿ ಖಂಡಿಸುತ್ತದೆ ಎಂದರು.
ಕಳೆದ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಿ ಜೆ ಪಿಯ ಪಕ್ಷದ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರು, ಒ ಬಿ ಸಿ ರಾಜ್ಯದ ಕಾರ್ಯದರ್ಶಿಗಳು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರಿಗೆ ಖುಷಿಪಡಿಸಲು ಇವರು ಪತ್ರಿಕಾಗೋಷ್ಠಿ ಮಾಡಿ ಹುಟ್ಟು ಹೋರಾಟಗಾರರಾದಂಥ ವಿಠ್ಠಲ್ ಹೇರೂರವರ ಅಭಿಮಾನಿ ಶ್ರೀ ಲಚ್ಚಪ್ಪ ಜಮಾದಾರ್ ಅವರ ಹೆಸರು ಕೆಡಿಸಬೇಕೆಂದು ಹೊಟ್ಟೆ ಕಿಚ್ಚಿನಿಂದ ಬಿ ಜೆ ಪಿ ಪ್ರೇರಣೆಯಿಂದ ಇಲ್ಲ ಸಲ್ಲದ ಆರೋಪ ಮಾಡಿರೋದು ನಮ್ಮ ಹೋರಾಟ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ನಮ್ಮ ಸಮಿತಿಯಿಂದ ನಾವೆಲ್ಲರೂ ಕೂಡಿ ಲಚ್ಚಪ್ಪ ಜಮಾದಾರ್ ನೇತೃತ್ವದಲ್ಲಿ ನವೆಂಬರ್ ಎರಡರಂದು ತಾರೀಕು ಚಿತ್ತಾಪುರ ಟೊಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಾದ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಈ ಪದಗಳು ಕೂಡಲೇ ಕೇಂದ್ರ ಸರ್ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕೆಂದು ಮತ್ತು ನಮ್ಮ ಸಹೋದರ ಸಮಾಜವಾದ ತಳವಾರ ಜಾತಿ ಜನಾಂಗಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಹಾಗೂ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಕಲಬುರಗಿಗೆ ಬಂದ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಜಿಯವರು ಕೋಲಿ ಸಮಾಜಕ್ಕೆ ಯಾದ್ ರಖುಂಗ ಅಂತೇಳಿ ಭರವಸೆ ನೀಡಿದಂತೆ ನಾವೆಲ್ಲರೂ ಅವರಿಗೆ ಮತ ಹಾಕಿ ಗೆಲ್ಲಿಸಿದರೂ ಕೂಡ ಸಮಾಜಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸದೆ ಅನ್ಯಾಯ ಮಾಡಿದರು. ಇದು ಖಂಡಿಸಿ ಪ್ರತಿಭಟನಾ ರ್ಯಾಲಿ ಮಾಡಲು ಪರವಾನಗಿ ನೀಡಲೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದೇವೆ ಹೊರತು ನಾವು ಪಥಸಂಚಲನದಲ್ಲಿ ಭಾಗವಹಿಸುತ್ತೇವೆ, ಪಥಸಂಚಲನ ಮಾಡಲ್ಲ ಅಂತ ತಿಳ್ಕೊಂಡು ಕೇಸಿ ಈ ಈ ನೀಡಿರುವ ಮನವಿ ಪತ್ರ ಸರಿಯಾಗಿ ಓದಿಕೊಂಡು ತಿಳಿದುಕೊಂಡು ಮಾತನಾಡಬೇಕೆಂದು ಕೋಲಿ ಸಮಾಜ ಯಾರ ಸ್ವತ್ತಲ್ಲ ಎನ್ನುವ ಈ ಬಿ ಜೆ ಪಿ ಪ್ರೇರಣೆಯಿಂದ ಹೇಳಿಕೆ ನೀಡುವ ನೀವು ಕೋಲಿ ಸಮಾಜ ನಿಮ್ಮ ಮನೆಯ ಸ್ವತ್ತಲ್ಲವೆಂದು ಮರೆಯಬೇಡಿ. ಈಗಾಗಲೇ ಸಮಾಜ ಹಾಗೂ ಕೇಂದ್ರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ಣುಗಳು ಚಿತ್ತಾಪುರ ಕ್ಷೇತ್ರದ ಮೇಲೆ ಇರುವುದರಿಂದ ರಾಜ್ಯ ಮತ್ತು ರಾಷ್ಟ್ರೀಯ ಟಿ ವಿ ಚಾನಲ್ಗಳು ಮತ್ತು ಸಾಮಾಜಿಕ ಜಾಲತಾಣಗಳು ಮತ್ತು ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ನಿಧಿಕರಿಸಿರುವ ಕ್ಷೇತ್ರವಾಗಿದೆ. ಈ ಮೂಲಕ ನಾವು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೋಲಿ ಸಮಾಜ ಮತ್ತು ತಳವಾರ ಸಮಾಜಕ್ಕೆ ಮಾಡುತ್ತಿರುವ ಅನ್ಯಾಯ ಖಂಡಿಸಿ ಅಲ್ಲಿ ಹೋರಾಟ ಮಾಡುವುದರಿಂದ ಬೇಗನೆ ಸರ್ಕಾರಗಳಿಗೆ ಈ ಸುದ್ದಿ ಮುಟ್ಟುತ್ತದೆ. ಈಗಾಗಲೇ ಈ ವಿಷಯ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆಗೆ ಬಂದಿದೆ ಮತ್ತು ಇದೇ ತಾರೀಕು ನವೆಂಬರ್ ಐದರಂದು ಸರ್ಕಾರ ಜನರಲ್ ಅಡ್ವೊಕೇಟ್ರವರು ಇದೇ ವಿಷಯ ಚರ್ಚಿಸಿ ಬೆಂಗಳೂರಲ್ಲಿ ಶಾಂತಿ ಸಭೆ ನಡೆಸಲಿದ್ದಾರೆ. ನಾವು ಒಬ್ಬ ವ್ಯಕ್ತಿ ಮತ್ತು ಒಂದು ಪಕ್ಷದ ಓಲೈಕೆಗಾಗಿ ಈ ಕರೆ ನೀಡಿಲ್ಲ.
ನೀವು ನಿಮ್ಮ ತ ತಲೆಯಿಂದ ಬಿ ಜೆ ಪಿ ಹೊರತೆಂದು ಹೊರತೆಗೆದು ಸಮಾಜದ ಒಳಿತಿಗಾಗಿ ವಿಚಾರಿಸಿ ನೋಡಿದರೆ ಸತ್ಯ ಗೊತ್ತಾಗುತ್ತದೆ. ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡಿಕೊಳ್ಳುವಲ್ಲಿ ಬಿ ಜೆ ಪಿ ಮುಖಂಡ ಅವ್ವಣ್ಣ ಮ್ಯಾಕೇರಿ ನಿಸ್ಸೀಮರಾಗಿದ್ದಾರೆ. ಮಂಗಳವಾರ ಮತ್ತು ಮಂಗಳವಾರ ಅವರು ಮಾಡಿರುವ ಸುದ್ದಿಗೋಷ್ಠಿ ಬಿ ಜೆ ಪಿ ಪಕ್ಷದ ಪ್ರಾಯೋಜಿತವಾದದ್ದು. ಕೋಲಿ ತಳವಾರ ಸಮುದಾಯ ಕುರಿತು ಅವರ ಮೊಸಳೆ ಕಣ್ಣೀರು ಖಂಡನೀಯವಾಗಿದೆ. ಅನೇಕ ಬಾರಿ ಕೋಲಿ ಸ ಹಾಗೂ ತಳವಾರ ಸಮಾಜ ಹೋರಾಟಕ್ಕೆ ಬನ್ನಿ ಎಂದು ಸಮಾಜದ ಜನರು ಕರೆಸಿ ಹೋರಾಟದ ಕುರಿತು ಮಾಡಿರುವ ಬ್ಯಾನರ್ಗಳಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಸಮಾಜ ಜೊತೆ ಸೇ ಬೇರೆ ಬೇರೆ ವಿಷಯ ಬೆರೆಸಿ ಬಿ ಜೆ ಪಿಯವರು ಹೋಲಿಸುವ ಹುನ್ನಾರ ಮಾಡಿರುವುದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅದೇ ಹೇಳ್ತೀನಿ ಸರ್. ಹಾಂ ಹಾಂ ಚಿತ್ತಾಪುರದಲ್ಲಿ ಪ್ರತಿಭಟನೆ ಅವ ಹಾಂ
ಓದ್ಬ ಓದ್ಬೇಡ ಓದ್ಬೇಡ ಓದ್ಬೇಡ. ಬಿಡ್ರಿ, ವಿಷಯ ಮಾತಾಡ್ರಿ, ಕಾಮನಾಗಿ ಮಾತಾಡ್ರಿ,
ಹ್ಞೂ
ಅವ್ರು ಓದ್ಕೋತಾರ ಅಂತ ಹೇಳ್ತಾರೆ ರೀ.
ಕಾಮನಾಗಿ.
ಹಾಂ
ನೀವು ನೀವು ನಿಮ್ದು ಏನದ ಅನಿಸಿಕೆ?
ಚಿತ್ತಾಪುರದಲ್ಲಿ ಹಾಂ ಸರ್, ಹಾಂ ಸರ್, ನಾವೇನು ಮಾಡ್ತೀವಿ ಸರ, ಅವ್ರಿಗೆ ಬಿ ಜೆ ಪಿ ಪರವಾಗಿ ಅವ್ರು ಮಾಡ್ತದಾರ.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.